Adhya newsನ ವೀಕ್ಷಕರಿಗೆ ಸ್ವಾಗತ. ಚನ್ನಗಿರಿಯ ತಾಲೂಕು ಕಚೇರಿಯಲ್ಲಿ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಸ್ವಾತಂತ್ರ್ಯೋತ್ಸವದ ಪೂರ್ವಭಾವಿ ಸಭೆಯು ನೂತನ ತಹಶೀಲ್ದಾರರಾದ ರುಕ್ಮಿಣಿಬಾಯಿ ಅವರ ನೇತೃತ್ವದಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡರು.
ಮೇಡಮ್, SLC PUC ಅವ್ರಿಗೆ ಏನೊಂದು ಇದು ಮಾಡ್ಬೇಕು ಬಂದವರಿಗೆ ಅವರಿಗೆ ಶೀಲ್ಡ್ ಅಥವಾ ಏನು ಸನ್ಮಾನ ಪತ್ರನ ಅಥವಾ
ಅಲ್ಲ, ನಾವು ಸರ್ಟಿಫಿಕೇಟ್ ಒಂದು ಸರ್ಟಿಫಿಕೇಟ್, ಒಂದು ನೆನಪಿನ ಕಾಣಿಕೆ, ಒಂದು ಮಾಲೆ, ಒಂದು ಇದು ಹಣ್ಣಿನ ಬುಟ್ಟಿ ಬೇಡ ಸರ್.
ಅದೇ ಅದು ಅದೇ ಇದೆ. ಹಣ್ಣಿನ ಬುಟ್ಟಿ.
ಶಾಲು, ಶಾಲು.
ಶಾಲು ಬೇಕಾ? ಒಟ್ಟು ಮೇಡಮ್, ಶಾಲು ಎಷ್ಟಾಗುತ್ತೆ ನೋಡಿ ಮೇಡಮ್.
ಶಾಲೆ ಲೆಕ್ಕ ಹಾಕೋಣ. ಆಮೇಲೆ ಈಗ ಇವ್ರದ್ದು ಪಟ್ಟಿ ಬಂದಿದೆ. ಅದು ಮಾಡೋಣ.
ಸೈನಿಕರು ಬಂತ?
ಈಗ ಅವತ್ತು ತೀರ್ಮಾನ ಮಾಡೋದಕ್ಕೆ ವಿಶ್ವ ಮಾನವ ಹಕ್ಕುಗಳ ಸೇವಾ ಸಮಿತಿಯಿಂದ ನಾಗೇಂದ್ರಪ್ಪ ಒಬ್ಬರನ್ನ ಸನ್ಮಾನ ಮಾಡಬೇಕು ಅಂತ ಒಂದು ತೀರ್ಮಾನ ಆಯಿತು. ಮತ್ತೆ ಇದರಲ್ಲಿ ಏನಾದ್ರು ಬೇರೆ ಇದೆಯಾ ಅಥವಾ ಚೇಂಜಸ್ ಮಾಡಬೇಕು ಅಥವಾ ಏನು? ನಾಗೇಂದ್ರಪ್ಪ ಒಂದು, ಅದಾದ್ಮೇಲೆ ಮಾಜಿ ಸೈನಿಕರು ಎಕ್ಸ್ ಅವರೊಬ್ರು ಬಂದಿದ್ದಾರೆ, ಮಾದನಹಳ್ಳಿಯವರು. ಅದಾದ್ಮೇಲೆ ಒಬ್ರು ನವೀನ್ ಕಿಶೋರ್ ಅಂತ ಅವರೊಬ್ರು ಕೊಟ್ಟಿದ್ದಾರೆ. ಒಟ್ಟು ಮೂರು ಇವು ಬಂದಿದ್ದಾವೆ. ಆದ್ರೆ ಇನ್ನೊಂದು ಬರ್ಬೇಕಾಗಿತ್ತು, ಬಂದಿಲ್ಲ.
ಬಂದಿಲ್ಲ.
ಇನ್ನೊಂದು ಒಬ್ರು ಸೈನಿಕರು ಇದರಲ್ಲಿ ಹುತಾತ್ಮರಾದ್ರು ಅಂತ ಚಿತ್ರಲಿಂಗಪ್ಪನವ್ರು ಹೇಳಿದ್ರು. ಆದ್ರೆ ಅವ್ರ ಬಯೋಡಾಟಾ ಬರಲಿಲ್ಲ. ಎರಡನೇದು ಸರ್, ನಿಮ್ದು ಬರಲಿಲ್ಲ. ಮಹೇಶ್ವರಪ್ಪರದ್ದು ಕೂಡ ಡೀಟೇಲ್ಸ್ ಬರಲಿಲ್ಲ. ನೀವು ಕೊಡಲಿಲ್ಲ. ಫೋನಲ್ಲೇ ಕೊಡ್ಬೇಕು ನೀವು. ಇಲ್ಲಿ ಕಮಿಟಿಯಲ್ಲಿ ಇಟ್ಟು ಅವ್ರಿಗೆಲ್ಲ ಬೇಡ.
ಸರ್, ಕರೆಕ್ಟ್ ಆಗಿದ್ರೆ ನಡೀತು, ಅಕ್ಸೆಪ್ಟ್ ಮಾಡ್ಬೋದು.
ಅಲ್ಲ, ಅವ್ರು ಇದು ಕೊಟ್ಟಿದ್ದಾರೆ.
ಈಗ ದೇಶ ಸೇವೆ ಮಾಡಿದ್ದಾರೆ ಅಂತ.
ಸ್ವಲ್ಪ ಕೊಟ್ಟಿದ್ದಾರೆ ಸರ್. ಅವ್ರು ಎಲ್ಲೆಲ್ಲಿ ಕೆಲಸ ಮಾಡಿದ್ರು, ಏನು, ಯಾವ ಊರು, ಡೇಟ್ ಆಫ್ ಬರ್ತ್, ರಿಟೈರ್ಮೆಂಟ್ ಎಲ್ಲ ಕೊಟ್ಟಿದ್ದಾರೆ.
ಮತ್ತೆ ಈಗ ನಿರೂಪಕರಿಗೆ ಮತ್ತೆ ಅದು ಬರ್ಕೊಡ್ಬೇಕು.
ಅಲ್ಲ, ಅದನ್ನ ಸರ್ಟಿಫಿಕೇಟ್ ಮಾಡ್ಸೋಣ. ಸರ್ಟಿಫಿಕೇಟ್ ಮಾಡಿಸಿದ್ರೆ ಹೇಳಿದೆ ಅಲ್ಲ, ಅದು ಯಾರಿಗೆ ನೀವು ಫೈನಲ್ ಆದ್ರೆ ಅಂತರ ಡೀಟೇಲ್ಸ್ ಮಾಡಿ ಅಲ್ಲಿ ಕೊಡ್ಬೋದು ಹಂಗೆ.
ಅಲ್ಲ, ಅವ್ರ ಜೊತೆಗೆ ಅದು ಹೇಳ್ಬೇಕು ಸರ್.
ಯಾರು ಅರ್ಜಿ ಕೊಟ್ಟಿರ್ತಾರೆ ಅವ್ರು ಅದರಲ್ಲಿ.
ಚನ್ನಗಿರಿಯ ಪುರಸಭೆ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಹರ್ ಘರ್ ತಿರಂಗಾ ಯಾತ್ರೆಗೆ ತಹಶೀಲ್ದಾರರಾದ ರುಕ್ಮಿಣಿಬಾಯಿಯವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಜಾಗೃತಿ ಜಾಥಾ ಹೊರಟು ಚನ್ನಗಿರಿ ಬಸ್ ನಿಲ್ದಾಣ ಮತ್ತು ಚನ್ನಗಿರಿ ಪಟ್ಟಣದ ವಿವಿಧ ಕಡೆಗಳಲ್ಲಿ ತೆರಳಿ ಹರ್ ಘರ್ ತಿರಂಗಾ ಜಾಗೃತಿ ಜಾಥಾವನ್ನು ಮೂಡಿಸಲಾಯಿತು.